ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.
ಪತ್ರಕರ್ತರು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳ ಸಹಯೋಗದಲ್ಲಿ ಮರಳು ಲೂಟಿಗಾರರ ಮೇಲೆ ದಾಳಿ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನಲ್ಲಿ ರಾಜಾರೋಷವಾಗಿ ಮರಳು ಮಾಫಿಯಾ ನಡೆಯುತ್ತಿದೆ. ಇದಕ್ಕೆ ಹಲವಾರು ಭ್ರಷ್ಟ ಅಧಿಕಾರಿಗಳು ಹಾಗೂ ಕೆಲ ಪತ್ರಕರ್ತರು ಲೂಟಿಗಾರರಿಗೆ ಸಹಕರಿಸಿ ಅವರಿಂದ ಹಫ್ತಾ ಪಡೆದು ಪ್ರತಿ ವರ್ಷ ಕೋಟ್ಯಾಂತರ ಮೌಲ್ಯದ ನೈಸರ್ಗಿಕ ಸಂಪನ್ಮೂಲ ಲೂಟಿ ಮಾಡಿ ಸರ್ಕಾರಕ್ಕೆ ಮೋಸ ಮಾಡುತ್ತಿದ್ದಾರೆ ಎಂಬ ಸಾರ್ವಜನಿಕ ವಲಯದಲ್ಲಿ ಹರಿದಾಡುತ್ತಿರುವ ಖಚಿತ ಮಾಹಿತಿ ಪಡೆದು ಏಡೆನ್ಸ್ ವಾಹಿನಿಯ ಜಿಲ್ಲೆ ಹಾಗೂ ಕ್ಷೇತ್ರ ವರದಿಗಾರರು ಮತ್ತು ರಾಜ್ಯೋದಯ ವಾಹಿನಿಯ ವರದಿಗಾರರು, ಕೆಎಸ್ ನ್ಯೂಸ್ ವರದಿಗಾರರು ಅಕ್ರಮವಾಗಿ ಮರಳು ತೆಗೆಯುವ ಅಡ್ಡೆಗಳನ್ನು ಪತ್ತೆ ಹಚ್ಚಿ ತಹಸೀಲ್ದಾರ್ ಅವರ ಗಮನಕ್ಕೆ ತಂದಾಗ ತಕ್ಷಣಕ್ಕೆ ಅವರು ನಮ್ಮೊಂದಿಗೆ ಕಂದಾಯ ನಿರೀಕ್ಷಕರಾದ ಶಶಿಕಾಂತ್ ಟಕ್ಕೇಕರ್ ಅವರನ್ನ ಕಳುಹಿಸಿದರು. ಈ ಅಕ್ರಮಗಳನ್ನು ಭೇದಿಸಿ ಲೂಟಿಗಾರರನ್ನ ಹೆಡೆಮುರಿ ಕಟ್ಟಿಸಬೇಕೆಂದು ಪಣತೊಟ್ಟು ನಾವು ಹಾಗೂ ಕಂದಾಯ ನಿರೀಕ್ಷಕರು ಸೇರಿಕೊಂಡು ಚನ್ನೇವಾಡಿ ಗ್ರಾಮದ ಸರಹದ್ದಿನಲ್ಲಿ ರಾತ್ರಿ ಸುಮಾರು 9 ಗಂಟೆಗೆ ಮರಳು ತುಂಬುತ್ತಿರುವ ಒಂದು ಟ್ರ್ಯಾಕ್ಟರ್ ಮೇಲೆ ದಾಳಿ ಮಾಡಿ ನಂದಗಡ ಪೊಲೀಸ್ ಠಾಣೆಗೆ ಒಪ್ಪಿಸಿ, ನಂತರ ಗಂದಿಗವಾಡ ಗ್ರಾಮದ ಸರಹದ್ದಿನಲ್ಲಿ ರಾತ್ರಿ ಸುಮಾರು 1 ಗಂಟೆಗೆ ದಾಳಿ ಮಾಡಿ ಒಂದು ಟಿಪ್ಪರ್ ವಶಪಡಿಸಿಕೊಂಡು ಪೊಲೀಸ್ ಠಾಣೆಗೆ ಒಪ್ಪಿಸಲಾಗಿದೆ. ಈ ಸಂದರ್ಭದಲ್ಲಿ ಲೂಟಿಕೋರರು ನಮಗೆ ಹಾಗೂ ಅಧಿಕಾರಿಗಳಿಗೆ ರಸ್ತೆಗೆ ಅಡ್ಡ ಕುಟ್ಟಿ ಧಮಕಿ ಹಾಕುವ ಪ್ರಯತ್ನ ಕೂಡ ಮಾಡಿದರು. ತಾಲೂಕಿನಲ್ಲಿ ಇನ್ನು ಹಲವಾರು ಜನರು ಅಕ್ರಮ ಮರಳು ಮಾಫಿಯಾ ದಂಧೆ ನಡೆಸುತ್ತಿದ್ದಾರೆ. ಆದರೆ ಅದನ್ನು ತಡೆಯಬೇಕಾದ ಕೆಲ ಅಧಿಕಾರಿಗಳು ಕಂಡರೂ ಕಾಣದಂತೆ ನಟಿಸುತ್ತಿರುವುದನ್ನು ಗಮನಿಸಿದರೆ ಒಬ್ಬ ಅಜ್ಞಾನಿಗೂ ಅರ್ಥವಾಗುತ್ತದೆ. ಬೇಲಿನೇ ಎದ್ದು ಹೊಲ ಮೇಯುತ್ತಿದೆ ಎಂದು ನೈಸರ್ಗಿಕ ಸಂಪತ್ತನ್ನು ರಕ್ಷಿಸುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದ್ದರಿಂದ ನಾವು ಕೆಲ ಪ್ರಕರಣಗಳನ್ನು ಭೇದಿಸಿ ತಹಸೀಲ್ದಾರ್ ಅವರ ಗಮನಕ್ಕೆ ತಂದಿದ್ದೇವೆ. ಇದರಿಂದ ಎಚ್ಚೆತ್ತುಕೊಂಡು ತಾಲೂಕಿನಾದ್ಯಂತ ನಡೆಯುತ್ತಿರುವ ಮರಳು ಮಾಫಿಯಾ ದಂಧೆ ಭೇದಿಸಿ ಕಾನೂನಿನಡಿ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ನಮ್ಮ ವಾಹಿನಿಯಿಂದ ಎಲ್ಲರಿಗೂ ಬುದ್ಧಿ ಕಲಿಸಬೇಕಾಗುತ್ತದೆ. ವರದಿ ಖಾನಾಪುರ, ವರದಿಗಾರ ನಾಗಪ್ಪ ಡುಮ್ನಳ್ಳಿ, KS news 24x7.